ಬುರುಡೆ ಮ್ಯಾನ್ ಚಿನ್ನಪ್ಪ ಎಸ್ಐಟಿ ಕಸ್ಟಡಿ ಅಂತ್ಯ. ಮಧ್ಯಾಹ್ನ ಬೆಳ್ತಂಗಡಿ ಕೋರ್ಟ್ ಮುಂದೆ ಹಾಜರು. ಮತ್ತೆ ಕಸ್ಟಡಿಗೆ ಕೇಳಿರುವ ಎಸ್ಐಟಿ ಅಧಿಕಾರಿಗಳು. ಸಚಿವ ಜಮೀರ್ ಜೊತೆಗೆ ಹಣಕಾಸಿನ ವ್ಯವಹಾರ. ಕೆಜಿಎಫ್ ಬಾಬುಗೆ ಲೋಕಾಯುಕ್ತ ನೋಟಿಸ್. 7 ದಿನದ ಒಳಗೆ ವಿಚಾರಣೆಗೆ ಹಾಜರಾಗುವಂತೆ ನೋಟಿಸ್. ಹಣಕ್ಕಾಗಿ ಅಪ್ಪನಿಗೆ ಬ್ಲಾಕ್ ಮೇಲ್ ಮಾಡಿದ ಮಗ. ಅಶ್ಲೀಲ ಫೋಟೋಗೆ ಆಡಿಯೋ ಹಾಕಿ ಹಣಕ್ಕೆ ಬೇಡಿಕೆ. ಖತರ್ನಾಕ್ ಮಗನ ಹೆಡೆ ಮುರಿ ಕಟ್ಟಿದ ಮದ್ದೂರಿನ ಕಾಕಿ. ಪುಷ್ಪ ಸ್ಟೈಲ್ನಲ್ಲೇ ರಕ್ತ ಚಂದನ ಸಾಗಾಟ. 25 ಲಕ್ಷ ರೂಪಾಯಿ ಬೆಲೆಯ ಮರದ ತುಂಡು ಮೂವರು ವಶಕ್ಕೆ. ಹೊಸಕೋಟೆ ಪೊಲೀಸರಿಂದ ಕಾರ್ಯಾಚರಣೆ. ಬೀದರ್ನಲ್ಲಿ ನಿರಂತರ ಮಳೆಯ ಎಫೆಕ್ಟ್. ಮನೆಗೆ ಬಂದ ಮೊಸಳೆ ಮರಿ, ಜನ ಗಾಬರಿ. ಮೊಸಳೆ ರಕ್ಷಣೆ ಮಾಡಿ ಜಲಾಶಯಕ್ಕೆ ಬಿಟ್ಟ ಅರಣ್ಯ ಸಿಬ್ಬಂದಿ.